Hello. Hello.
என்ன அப்படி பேசுற?
ಏಯ್, ಏನಾಡಿ அப்படி பேசுற நீ?
ஆ.
ಯಾಡಿ அப்படி கத்துற? ಏಯ್.
ಏ ಪೆರಿಯಮ್ಮ, ಏ ಚಿನಿ, ಪೆರಿಯಮ್ಮ ಆಂಟಿ ಹತ್ರ ಮಾತಾಡ್ತೀಯಾ? ಹೋಗ್ಲೇ, ಅಜ್ಜಿ ಹತ್ರ ಮಾತಾಡು. ಪೆರಿಯಮ್ಮ ಬೇಡ, ಪೆರಿಯಮ್ಮ ಬೇಡ, ಅಜ್ಜಿ ಹತ್ರ ಮಾತಾಡು.
ಹಲೋ.
ಅಕ್ಕಮ್ಮ ಅಜ್ಜಿ.
ఏమేసిందాల? ఏమేసిందాల పోయింది.
Good night, good night.
ಏಯ್, ಯಾಕೆ ಫೋನ್ ಕಟ್ ಮಾಡ್ತೀನಿ ಅಂತೀಯ? ಬರ್ಬೇಕಾನ?
ಏ, ಒಂದು ಅಜ್ಜಿ ಬಂದೈತೆ ನಮ್ಮ ಮನೆಗೆ, ಮಾತಾಡು. ಮಂಜಕ್ಕ ಅಲ್ಲ, ಮಂಜಕ್ಕ ಹತ್ರ ಮಾತಾಡ್ತೀಯ? ಹೋಗ್ಲಿ.
ನನ್ ಯಾರ ಹತ್ರನೂ ಮಾತಾಡೋದು ಕಟ್ ಮಾಡ್ತೀನಿ ಅಷ್ಟೇ. ನನ್ ನಿದ್ದೆ ಬರ್ತೈತಲ್ಲಿ.
ಏ ಏ, ಅಜ್ಜಿ ಹತ್ರ ಮಾತಾಡು.
ಏಯ್, ನಿಂಗ್ ನಿದ್ದೆ ಬರ್ತೈತೆ ಅಂದ್ರೆ ನೀ ಹೋಗಿ ಮಲ್ಕ. ಫೋನ್ ಯಾಕೆ ಎತ್ಕೊಂಡು ಹೋಗ್ತೀಯ?
ಅಜ್ಜಿ, ನಮ್ಮ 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 ಪೂರ್ವಿನ ಜಾಸ್ತಿ ನೀನು ಬೈಬೇಡ, ಸುಮ್ಮನೆ ಇರು.
ಅಯ್ಯೋ, ಸುಮ್ಮನೆ.
ಅವಳು ಫೋನಲ್ಲಿ ಮಾತಾಡಲ್ಲ ಅವಳು.
ಎಷ್ಟು ತಲೆ ತಿಂತಾಳೆ ನೋಡು ಇವಳು, ಮಾತಾಡಕ್ಕೆ ಬಿಡಲ್ಲ ಅಂತಾಳೆ.
ನಾನ್ ಕಟ್ ಮಾಡ್ತೀನಿ ಅಷ್ಟೇ.
ಏಯ್, ಬೀಳ್ಬೇಕೇಳು ಓದೆಗಳು.
ನಾನ್ ಕಟ್ ಮಾಡ್ತೀನಿ ಅಷ್ಟೇ.
ತಿನ್ಬಿಡ್ತೀಯ ಓದೆಗಳನ್ನ.
ಮಾತಾಡ್ಬೇಡ.
ನಾಗು ಕೈಯಲ್ಲಿ ಕೊಡು ಫೋನು.
ಆ?
ನಿಮ್ಮ ಅಜ್ಜಿ ಕೈಯಲ್ಲಿ ಕೊಡು ಫೋನು. ಹಲೋ.
நாகம்மா நல்லா இருக்கிறியாண்ணா? நல்லா இருக்கிறியாண்ணா?
ಹಲೋ.
அது అబ్బా.
ಹಲೋ,
ಏನಮ್ಮ
ಏನಮ್ಮ ನಿನ್ ಮೊಮ್ಮಗಳು ಜಾಸ್ತಿ ಹೋಗೈತೆ.
ಅಲ್ಲೇ ಬಿದ್ಲು.
ನಮ್ಮ ಅಜ್ಜಿ ಮಾತಾಡ್ದಂಗೆ ಮಾತಾಡ್ತೀನಿ ಗೈಸ್, ಅವ್ರ ವಾಯ್ಸ್ ಹೋಗ್ಬಿಟ್ಟೈತೆ.
ಹಾಂ ಹಾಂ ಹಾಂ.
ಏಯ್, ಯಾರು ನೀನು? ನಿಮ್ಮ ಅಜ್ಜಿ ಕೈ ಫೋನ್ ಕಟ್ಬಿಟ್ಟು ನಡಿ, ಹೋಗ್ ಮಲ್ಕೊ ಹೋಗಿ ಆತ.
ನಾನ್ ಕಟ್ ಮಾಡ್ಬಿಟ್ಟು ಮಲ್ಕೊಂತೀನಿ ಅಷ್ಟೇ.
ಏಯ್, ಬಂದ್ರೆ ಅಷ್ಟೇ, ಈ ಟಿಂಕಲ್ ಎತ್ಕೊಂಡು ಹಾಕ್ತೀನಿ ಅಷ್ಟೇ. ಆಮೇಲೆ
ನಾನ್ ಕಟ್ ಮಾಡ್ಬಿಟ್ಟು ಹೋಗ್ತೀನಿ ಅಷ್ಟೇ.
ಬಂದ್ರೆ ನಿನ್ಗೆ ಐತೆ ಅಷ್ಟೇ. ಆಮೇಲೆ ಕೋಲ್ ಎತ್ಕೊ ಬರ್ತೀನಿ ನೀರು.
ನಾನ್ ಕಟ್ ಮಾಡ್ತೀನಿ ಅಷ್ಟೇ.
ಮಾತಾಡ್ತೀಯಾ ಇಲ್ಲ ಇವಾಗ ನ್ಯಾಯವಾಗಿ ಅಂತ?
ನಾನ್ ಕಟ್ ಮಾಡ್ತೀನಿ ಅಷ್ಟೇ ಈಗ. ನಂಗ್ ನಿದ್ದೆ ಬರ್ತೈತೆ.
ಗುಡ್ ನೈಟ್.
ಏಯ್, ನಿನ್ ನಿದ್ದೆ ಬಂದ್ರೆ ನೀನ್ ಮಲ್ಕೊ ಹೋಗು.
ಕಟ್ ಮಾಡ್ತೀನಿ.
ನಿಮ್ಮ ಅಜ್ಜಿ ಕೈಯಲ್ಲಿ ಯಾಕೆ ಫೋನ್ ಕೊಡ್ತಾ ಇಲ್ಲ? ಫೋನ್ ಕೊಡು.
ನಾನ್ ಕಟ್ ಮಾಡ್ತೀನಿ, ಹೋಗ್ತೀನಿ ಅಷ್ಟೇ.
ನೀನ್ ಹೋಗಿ ಮಲ್ಕೊ ಹೋಗಮ್ಮ. ನಿಂಗ್ ನಿದ್ದೆ ಬರ್ತೈತೆ ಅಂದ್ರೆ ನೀನ್ ಮಲ್ಕೋಬೇಕು.
ಅಯ್ಯೋ, ನಿನ್ ಪಕ್ಕ ಕೇಳಿ ಕೇಳಿ ಸಾಕಾಯ್ತು. ಅಯ್ಯೋ, ಇಕ್ರಿ ಅಕ್ಕ. ಅವ್ರು ಮುಚ್ತಾರಲ್ಲ ನೀನು.
అదే మళ్ళీ ఫోన్ తిరిగా వాళ్ళ అత్తకి ఎత్తుకొని వెళ్ళిపోయింది.
The number you have dialed.
cut ಮಾಡ್ತಾವಳೆ
Cut ಮಾಡ್ತಾವಳೆ.
The number you have dialed is. The number you have dialed is currently.
ನೋಡ್ದಾ?
ಹೋಗ್ಲಿ ಬಿಡು.
ಹಲೋ, ಏಯ್, ಯಾಕೆ ಫೋನ್ ಕಟ್ ಮಾಡ್ತಾ ಇದೀಯಾ?
ಅಲ್ಲ ಅಲ್ಲ,
ಬೀಳ್ಬೇಕೇನು ಓದಾಗ್ಲು?
ನಂಗ್ ಗೊತ್ತಾಯ್ತು ನಿನ್ ಪೂಜಕ್ಕ.
అదే పెరియమ్మ పెరియమ్మ
ಏಯ್, ಯಾವ ಪೂಜಾಕ? ನಂಗೆ ಯಾವ ಪೂಜಾಕನ ಗೊತ್ತಿಲ್ಲ.
ನಂಗ್ ಗೊತ್ತಾಯ್ತು.
పెరియమ్మ.
ಏಯ್, ಏನ
ಪೂಜಾಕ ಅಜ್ಜಿ ಆಗೋಗ್ಬಿಟ್ಟವಳೆ.
ನನ್ನ ಕೈವಾಡದಿಂದ ಅಮ್ಮ ಬಂದಿರೋದು.
ಯಾರು ಹೇಳ್ಕೊಟ್ಟಿದ್ ಚಿನ್ನಿ?
అలా.
ಏನ್ ನಾನ್ ಇದ್ದೀನಿ, ನಾನ್ ಮಲ್ಕೊಂತೀನಿ.
ನಿನ್ ರೂಮಲ್ಲಿ ಯಾಕೆ ಮಲ್ಕೊಂತೀಯ?
ನಾನ್ ಅಜ್ಜಿ ಹತ್ರ ಮಲ್ಕೊಳಲ್ಲ.
ಯಾಕೆ?
ನೀನ್ ಯಾರ ಹತ್ರ ಅಂದ್ರೆ ಮಲ್ಕಮ್ಮ, ಫೋನ್ ನಿಮ್ಮ ಅಜ್ಜಿಗೆ ಕೊಡು.
ನಾನ್ ನಮ್ಮ ಅಜ್ಜಿ ಕೊಡಲ್ಲ, ನಾನ್ ಮಲ್ಕೊಂತೀನಿ, ಕಟ್ ಮಾಡಿ.
ಅಯ್ಯಪ್ಪ.
ಹಾಯ್, ಬಂದ್ರೆ ಹಿಟ್ಟಿನ ಕೋಲ್ ತಗೊಂಡು ಹಾಕ್ತೀನಿ ನೋಡು.
ಏನು?
ಹಿಟ್ಟಿನ ಕೋಲ ಅಂತ ಚಿನ್ನಿ, ಮುದ್ದೆ ಕೋಲು ಮುದ್ದೆ ಕೋಲು ಅಂತ ಇರೋದು.
ಹಲೋ.
ಹಲೋ,
ಹಲೋ.
ನಂಗೆ ಎಲ್ಲಾಡ್ಕಂಗ್ ಹೊಡ್ಕೊಳಿಯಪ್ಪ ಅಮ್ಮ.
ನಾನು ಗೊತ್ತಾಯ್ತು ಪೂಜಕ್ಕ.
ಅಯ್ಯ, ಯಾವ ಪೂಜಕ್ಕ ಯಾವ ಪೂಜಕ್ಕ ಅಂತ ಗೊತ್ತಾ ನಿಂಗೆ?
ನಾಲ್ಕು.
ಆ? ಏನೋ ಕೇಳಿಸ್ತಾ ಇಲ್ಲಮ್ಮ, ಸ್ವಲ್ಪ ಜೋರಾಗಿ ಮಾತಾಡು.
ನಾಲ್ಕೇನ?
ವಯಸ್ಸಾಗ್ಬಿಟ್ಟೈತೆ, ಕಿವಿ ಕೇಳಿಸಲ್ಲ ನಂಗೆ.
ನಾನು ಕಟ್ ಮಾಡ್ಬಿಡ್ತೀನಿ.
ಹಾಯ್, ಯಾರು ಅವಾಗ್ಲಿಂದ ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ ಅಂತಾನೇ ಇದೆಯಾ?
ನಾಗಮ್ಮ ಕೊಡು.
ನಾನಮ್ಮ ಕೊಡೋಗು.
ನನ್ನ ಮೊಮ್ಮಗಳಿಗೆ.
ನಾನ್ ಕಟ್ ಮಾಡ್ತೀನಿ ಅಷ್ಟೇ.
ನನ್ನ ಮೊಮ್ಮಗಳು ಮಾತಾಡ್ಬೇಕು.
ನನ್ನ ಮೊಮ್ಮಗಳತ್ರ ಮಾತಾಡ್ಬೇಕು, ಕೊಡಮ್ಮ.
ನಾನ್ ಕಟ್ ಮಾಡ್ತೀನಿ ಅಷ್ಟೇ.
ಅಯ್ಯೋ, ನಮ್ಮ ನಾಗು ಹತ್ರ ಕೊಡು ಅಂದ್ರೆ ಏನಮ್ಮ ಹಿಂಗ ಆಡ್ತೀಯ ನೀನು?
ಮಾತಾಡೋ, ಕರೆಕ್ಟಾಗಿ ಮಾತಾಡಲ್ಲ. ಅಜ್ಜಿ ಬೇಡ.
అక్కడే పోయింది.
ಹಲೋ.
ಏ, ಬಾಯ್ ಮುಚ್ಚಪ್ಪ.
ಹಾಯ್, ಏನ್ ನಂಗೆ ಬಾಯಿ ಮುಚ್ಚಿ ಅಂತೀಯ? ಬರೇ ಇಕ್ಬಿಡ್ತೀನಿ ಅಷ್ಟೇ ಇವಾಗ ಮೂತಿ ಮೇಲೆ.
ಟೈಲರಿಂಗ್ ಕ್ಲಾಸಲ್ಲಿ ಸ್ವಾತಿ ಹಿಂಗೆ ಮಾತಾಡೋದು.
ಬಾಯ್ ಮುಚ್ಚಪ್ಪ.
ಪೂರ್ವಿ ಥರನೇ ಮಾತಾಡೋದು ಅವಳನ್ನು.
ದೊಡ್ಡವರು ಚಿಕ್ಕವರು.
ಏಯ್, ದೊಡ್ಡವರು ಚಿಕ್ಕವರು ಅನ್ನೋ ಭಯ ಭಕ್ತಿ ಇಲ್ಲ ನಿಂಕ.
ಏ, ಸರಿಯಾಗ್ ಮಾತಾಡ್ತಾ ಇಲ್ವಾ?
ಏಯ್, ನಾನ್ ಸರಿಯಾಗಿ ಮಾತಾಡ್ತಾ ಇದೀನಿ, ನೆಟ್ಟಗ್ ಮಾತಾಡ್ ನೀನು.
ಪೆರಿಯಮ್ಮನ.
ಏ, ಕಟ್ ಮಾಡಕ್ ಬರ್ತೀನಿ ನೋಡ್ಕ.
ಅವಾಗ್ಲಿಂದ ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ ಅಂತಾನೆ ಇದೆಯಲ್ಲಮ್ಮ.
ನಾನೀಗ ಕಟ್ ಮಾಡ್ತೀನಿ ನೋಡ್ಕ ಈಗ.
ಏ ಚಿನ್ನಿ, ಚಿನ್ನಿ.
ಯಾರೋ?
ನಾನು ಮಾತಾಡ್ತಾ ಇರೋದೇ.
ಮಾತಾಡೋಣ.
ಮಾತಾಡ.
ನೀನ್ ಸರಿಯಾಗಿ ಮಾತಾಡಲ್ಲ, ಅದಕ್ಕೆ ಆ ಅಜ್ಜಿ ಮಾತಾಡ್ತಾ ಇರೋದು ಹಂಗೆ. ನೀನ್ ಚೆನ್ನಾಗಿ ಮಾತಾಡಿದ್ರಲ್ಲ ಫೋನಲ್ಲಿ.
ನಿಮ್ಮ ಅಜ್ಜಿ.
ಅಮ್ಮ.
ಏಯ್, ಬರ್ತೀನಿ ಇರು ನಿಂಕ. ಯಾ ನನ್ ಮೊಮ್ಮಗಳನ್ನ ಈಗ ಬರ್ತಾ ಇದ್ದೀನಿ.
ನೀನ್ ಅಜ್ಜಿ ನಿನ್ ಅಜ್ಜಿ ಬೆಂಡೆಕಾಯಿ ಬಜ್ಜಿ.
ಏಯ್, ಏನು ರಾಪಗಳು ಜಾಸ್ತಿ ಆಗೋಯ್ತು ನಿಂದು.
ಏ ನಿನ್ ಅಜ್ಜಿ ನಿನ್ ಅಜ್ಜಿ ಬೆಂಡೆಕಾಯಿ ಬಜ್ಜಿ ಬೋಂಡ.
ಏಯ್, ಏನು ಅವಾಜುಗಳು ಜಾಸ್ತಿ ಆಗ್ತಾ ಇದೆಯಾ?
ನಿಮ್ಮ ಅಜ್ಜಿ
ನನ್ ಮಾತಾಡಿ ಮಾತಾಡಿ ಗಂಟ್ಲೆಲ್ಲ ನೋವು ಬಂತು.
ನಿಮ್ಮ ಅಜ್ಜಿ ಬೋಂಡ ಆಗ್ತೈತೆ ಅಂತ. ನಾವು ನಕ್ಕಿ ನಕ್ಕಿ.
ಹಾಂ ಹಾಂ.
ಒಬ್ಬ.
ಹೇಳಿದ್ರೆ ತಿನ್ನುವಾಗ ಸಗಣಿ ತಿನ್ನುವಾಗ.
ತಿನ್ಬೇಕಂತ.
ಮನೇಲೆಲ್ಲ ಹಾಕ್ಬಿಡ್ತೀನಿ ಅಕ್ಕ.
ಅವಾಗಾದ್ರೂ ಸ್ವಲ್ಪ ದೊಡ್ಡವ್ರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಾಗ್ತೈತೆ. ಈಕಮ್ಮ ನೀನು ಏನಮ್ಮ, ದೊಡ್ಡವ್ರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ ನಿಂಗೆ?
ಇನ್ನೇನ ಸ್ಕೂಲ್ಗೆ ಹೋಗ್ತೀಯಲ್ಲ ಸರಿಯಾಗಿ.
ಪಿಜ್ಜಾ ತಿನ್ನಕ್ ಹೋಗ್ಬೇಕು ಕಥ.
ಪಿಜ್ಜಾ ತಿನ್ನೋದ ಅಡ್ಗೆ ಬೆಂಡೆಕಾಯಿ ಬಜ್ಜಿ
ಹಸು ಸಗಣಿ ಸ್ವಲ್ಪ ತಿನ್ನು ಹಂಗೆ.
ಅಯ್ಯಪ್ಪ,
ಹಂಗಲ್ಲ, ಪಿಜ್ಜಾ ತಿನ್ನಕ್ ಹೋಗ್ತೀವಿ.
ಹಲೋ
ನಾವು ಬರಲ್ಲ ಪಿಜ್ಜಾ ತಿನ್ನಕ್ಕೆ.
ಹಲೋ,
ಬೇಡ ಬೇಡ, ಯಾರು ಬೇಡ, ನಮ್ಮ ಮನೆಗೆ ಬರಬೇಡ್ರಿ.
ನಾ
ನಾವು ಪಿಜ್ಜಾ ಮಾಡ್ಕೊಂಡ್ ಬರ್ತೀವಿ.
ಏಯ್, ಆ ಪಿಜ್ಜಾನ ಗೀಜಾನ ತಿನ್ನೋ ಬದಲು
ಹಾಂ.
ತಿಂಬಿ ತರ ಆಡತ್ತೀಯಲ್ಲ.
ಏನು ಮಾತಾಡ್ತಾನೆ ನಿಂದಿನ?
ಹಲೋ
ಅದೆಟ್ಲ ఏమంటది మాట్లాడుతుంది.
ಹಾಂ.
ಹಲೋ ಹಲೋ, ಏಯ್, ದೊಡ್ಡವ್ರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಏನ್ ನೀನ್ ನನ್ನ ಮುಂದೆ ಬೆಂಕಿ ಇಕ್ಕದ್ ಬರ್ತೀನಿ ಇರೋ ನಿಂಗೆ.
ಬಂದ್ರೆ
ಈ ಟೈಮ್ ಕಾಲ ಬರ್ತಾ ಇದ್ದೀನಿ ಇರು.
ಯಾರು ಚಿನ್ನಿ ಮಾತಾಡ್ತಾ ಇರೋದು? ಪೂಜಕ್ಕ ಮಲ್ಕೊಂಬಿಟ್ಟೆ ಚಿನ್ನಿ.
ಎಲ್ಲ ಗೊತ್ತು ಅಂತ.
ಹಲೋ,
ಹ್ಞೂ
ಏಯ್, ನಿಮ್ಮ ಅಜ್ಜಿ ಕಾಲ್ ಕೊಡು ಅಂದ್ರೆ ಏನೋ ಜಾಸ್ತಿ ಮಾಡ್ತಾ ಇದೀಯಾ?
ಸಾಕ್ಬಿಡಿ ಅಮ್ಮ ಅವಳು.
ಹ್ಞೂ.
ಸರಿ, ಹೋಗ್ ಮಲ್ಕೋ ಹೋಗು.
ಏಯ್, ಹೋಗಿ ಪೂಜಾನ ಕರ್ಕೊಂಬೋಗಿ ಹೋಗಿ. ಇರ, ಪೂಜಾ ಬರ್ತಾ ಇದ್ದಾಳೆ, ಇರು. ಮಲಗಿದ್ದಾಳೆ. ಯಾಕೆ?
ಹ್ಞೂ, ಪೂಜಾ ಥರ ಮಾತಾಡು.
ಹಲೋ ಚಿನಿ,
ಕಟ್ ಮಾಡ್ತೀನಿ.
ಏ ಅಮ್ಮು, ಏನಾಯ್ತು?
ಎಷ್ಟು ಜೋರಾಗಿ ಮಾತಾಡ್ತೀಯ, ನಿಧಾನ ಮಾತಾಡಲ್ಲ ಅಲ್ವಾ?
ಪೂರ್ವಿ, ಏ ಬಂಗಾರು, ಏಯ್ ಇಷ್ಟ ನಾನು ಬಂಗಾರು, ಏ ಯಾರು ನಿನ್ನ ಹತ್ರ ಮಾತಾಡ್ತಾ ಇದ್ದೀನಿ ಇಷ್ಟೊತ್ತು?
ಬಂಗಾರು.
ಸರಿಯಾಗಿ ಮಾತಾಡೋ, ಕಟ್ ಮಾಡ್ತೀನಿ ಅಕ್ಕ.
ಅಮ್ಮು, ನಾನ್ ಮಾತಾಡ್ತಿರೋದು ಇವಾಗ. ಅವಾಗ್ಲೇ ಯಾರು ಮಾತಾಡಿದ್ ನಿನ್ನ ಹತ್ರ?
ಯಾರ?
ಮತ್ತೆ ಪೂಜಕ್ಕ ಅಂತ ಇದೆಯಾ? ನಾನು ಇಷ್ಟೊತ್ತು ಗೌತಮ ಜೊತೆ ಅಲ್ಲಿ ರೂಮಲ್ಲಿ ಮಲ್ಕೊಂಡಿದ್ದೆ ಗೊತ್ತಾ? ನಮ್ಮ ಅಜ್ಜಿ, ನಮ್ಮ ಅಜ್ಜಿ, ನಮ್ಮ ಮನೆಗೆ ಒಂದು ಅಜ್ಜಿ ಬಂದೈತೆ. ನೀನು ಫೋನಲ್ಲಿ ಶೋಭತೆ ಹತ್ರ ಎಲ್ಲ ಮಾತಾಡ್ತಿದ್ದಿದ್ ನೋಡಿ ಫೋನ್ ಕೊಡಿತಾ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಮಾತಾಡ್ತಾ ಆಯ್ತಮ್ಮ.
ಅಜ್ಜಿನ ಕಳ್ಸಿರ್ತಾರ ಇರ್ತೀನಿ ಅಲ್ಲ.
ನಿಮ್ಮೂರಿಗೆ ಬರ್ತಾ ಇತ್ತು ನಾಳೆ.
ಸರಿಯಾಗಿ ಮಾತಾಡ್ತಾರ.
ಅಮ್ಮು,
ಸರಿಯಾಗಿ ಮಾತಾಡ್ತಾರ, ಕಟ್ ಮಾಡ್ತೀನಿ.
ಅಯ್ಯೋ.
ಏ ಪೂರ್ವಿ,
ಯಾರ?
ಅವಾಗ್ಲೇ ಅಜ್ಜಿಗೆ ಏನೋ ರೋಪ್ ಆಗ್ದಂತಲ್ಲ, ಇವಾಗ ಬರ್ತೈತಂತೆ ಇರು. ನಾಳೆ ನಿಮ್ಮೂರಿಗೆ ಬಂದು ಅದೇನೋ ಹಿಟ್ಟಿನ ಕೋಲ್ ಅಂತ ಇತ್ತಲ್ಲ, ಹಿಟ್ಟಿನ ಕೋಲ್ ಎತ್ಕೊ ಬರ್ತೈತಂತೆ ಇರು.
ನಾನು ಅಷ್ಟೇ ಸ್ಕೂಲ್ಗೆ ಹೋಗಿದ್ದೀನಿ.
ನಾಳೆ ರಜಾ.
ನಾಳೆ ಸಂಡೇ ಅಲ್ಲ?
ನಾಳೆ ಇರ್ತೀನಿ ಮನೇಲಿ ಅಲ್ಲ.
ನಾಳೆ ಮನೆಗೆ ಇದ್ದಾಗ ಎಲ್ಗೂ ಹೊರ್ಟೋಗ್ತೀನಿ ನಾನು. ಊರ್ಗ್ ಹೊರ್ಟೋಗ್ತೀನಿ.
ಓ, ಆ ಅಜ್ಜಿನೇನ್ ಸಾಮಾನ್ಯದಲ್ಲ ಅನ್ಕೊಂಡಿದ್ಯೇನೋ, ಹುಡ್ಕೊಂಡ್ ಬರ್ತಾಳಿರು ನೀನ್ ಎಲ್ಲಿದ್ಯೋ ಅಲ್ಲಿಗೆ.
ಯಾವ ಊರಿಗೆ?
ಕೆಂಪಾಪುರನು ಗೊತ್ತು ಅವ್ರಿಗೆ.
ಎಲ್ರ ಮನೆನೂ ಗೊತ್ತು, ಭಾರತಿ ಮಮ್ಮಿ ಮನೆ ಗೊತ್ತು, ಅನಿ ಮಮ್ಮಿ ಅನಿ ಮನೆ ಗೊತ್ತು, ಎಲ್ಲಾರ ಮನೆನೂ ಗೊತ್ತು.
ನಾನು ಆನೆ ಮನೆಗೆ ಹೊರ್ಟೋಗ್ತೀನಿ.
ಎಲ್ಲೋಗ್ತೀಯಾ?
ಅವಾಗ ಏನ್ ಮಾಡ್ತೀನಿ?
ಹಾಂ, ನಿಮ್ಮ ಮನೆ.
ಅದೇ ನಮ್ಮ ಅನಿ ಮನೆ ಕೂಡ ಗೊತ್ತು ಅಜ್ಜಿಗೆ.
ಶಶಿ ಮನೆ ಕೂಡ ಬರ್ತಾನೆ.
ಎಲ್ರ ಮನೆನೂ ಗೊತ್ತು, ನಮ್ಮನೆ ಕೂಡ ಗೊತ್ತು.
ಅವಾಗ ಮಮ್ಮಿಗೆ ಹೇಳ್ತೀನಲ್ಲ, ಆನೆ
ಹಂಗೆ ಬಂದ್ಬಿಟ್ಟೈತೆ.
ಯಾ.
ಮಮ್ಮಿಗೆ ಹೇಳ್ತೀನಲ್ಲ,
ಹ್ಞೂ.
ಬಾಕಲ್ ಮುಚ್ಚು ಅಂತ.
ಹ್ಞೂ ಹ್ಞೂ.
ಅನಿ ಮಮ್ಮಿಗೂ ಅವ್ರು ಗೊತ್ತಲ್ಲ ಅಜ್ಜಿ. ಆ ಅಜ್ಜಿ ಗೊತ್ತಿರ್ಬೇಕಾದ್ರೆ ಏನಕ್ಕೆ ಬಾಗಿಲು ಮುಚ್ತಾರೆ ಮನೆ ಹತ್ರ ಬಂದಾಗ?
ಮುಚ್ಚಿ ಕೇಳ್ತೀನಿ.
ಸರಿ, ಬಾಯ್ ಬಾಯ್, ಗುಡ್ ನೈಟ್.
ಬಾಯ್ ಬಾಯ್.
ಏಯ್, ಆ ಅಜ್ಜಿ ಹತ್ರ ಅಂತ ನೋಡು, ಕೊಡ್ತೀನಿ, ಕೇಳ್ತೈತೆ, ಮಾತಾಡ್ತೀಯಾ?
ನಾನು ಸರಿಯಾಗಿ ಮಾತಾಡ್ತಲ್ಲ ಅಲ್ಲಿ, ನಾನ್ ಮಾತಾಡಲ್ಲ.
ಅಮ್ಮ ಕಿತ್ಕೊಂಡ್ಬಿಡ್ತು ನೋಡು.
ಆ?
ಹಲೋ.
ಕಟ್ ಮಾಡಾಕತ್ಲು, ಫಿನಿಶಿಂಗ್ ಟಚ್ ಕೊಡೋಣ ಅಂದರೆ.
ಏನಾರ ಆಗ್ಲಿ ಬಿಡು.
ನಮ್ಮ ಪೂರ್ವಿಗೈತೆ ಇನ್ಮೇಲೆ.